ಹಲೋ ಫ್ರೆಂಡ್ಸ್, ನಾನು ನಿಮ್ಮ Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ಲೋನು ಬಗ್ಗೆ ಒಂದು ವಿಚಾರ ಗೊತ್ತಾಯಿತು. ಹಾಗಾಗಿ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಲೋನ್ ಬಗ್ಗೆ ಏನು ವಿಚಾರನಪ್ಪ ಅಂತಂದರೆ, ನೀವೀಗ ಲೋನ್ ಮಾಡಿಸ್ಕೊತೀರ ಅಂತ ಇಟ್ಕೊಳ್ಳಿ, ಯಾವುದೇ ಫೈನಾನ್ಸ್ ಕಂಪ್ನಿ ಆಗ್ಬೋದು ಅಥವಾ ಬ್ಯಾಂಕ್ ಆಗ್ಬೋದು, ನೀವು ಲೋನ್ ಮಾಡಿಸ್ಕೊತೀರಾ ಅಂತ ಇಟ್ಕೊಳ್ಳಿ. ಲೋನ್ ಮಾಡಿಸ್ಕೊಂಡ್ಮೇಲೆ ಅದೇನಾಗುತ್ತೆ ಅಂತಂದರೆ, ನೀವು ಬ್ಯಾಂಕಲ್ಲೇ ಆಗಲಿ ಅಥವಾ ಫೈನಾನ್ಸ್ ಕಂಪ್ನಿಯಲ್ಲೇ ಆಗಲಿ ಲೋನ್ ಮಾಡಿಸ್ಕೊಂಡ್ಮೇಲೆ ನೀವು ಮಧ್ಯದಲ್ಲೇ ಏನಾದರೂ ನಿಮಗೆ ಯಾವುದೋ ಅಮೌಂಟ್ ಬಂತು ಅಂತ ಇಟ್ಕೊಳ್ಳಿ. ಅಂದರೆ ಈಗ ಒಂದು ಏಳು ಲಕ್ಷ ರೂಪಾಯಿ ನೀವು ಲೋನ್ ಹಾಕ್ಸಿರ್ತೀರ, ಅವರು ಬಡ್ಡಿ ಗಿಡ್ಡಿ ಎಲ್ಲ ಸೇರಿಸಿ ನಾ ಹೇಳ್ದಂಗೆ ಹದಿನಾಲ್ಕರಿಂದ ಹದಿನೈದು ಲಕ್ಷ ಹದಿನಾರು ಲಕ್ಷ ರೂಪಾಯಿ ಗಂಟ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ನೀವು ಒಂದು ವರ್ಷ ಮಿನಿಮಮ್ ಕಟ್ಟಲೇಬೇಕಂತೆ, ಒಂದು ವರ್ಷಗಳ ಕಾಲ, ಅಂದರೆ ಹನ್ನೆರಡು ತಿಂಗಳು ಒಂದು ವರ್ಷ ಕಟ್ತೀರಾ ಅಂತ ಇಟ್ಕೊಳ್ಳಿ. ಒಂದು ವರ್ಷ ಕಟ್ಟಾದಮೇಲೆ ನಿಮ್ಗೇನಾದರೂ ಅಮೌಂಟ್ ಏನಾದರೂ ಬಂತು ಅಂದರೆ, ಅಂದರೆ ಯಾವುದೋ ಒಂದು ಒಂದು ಐದು ಲಕ್ಷನೋ ಆರು ಲಕ್ಷನೋ ಬೇರೆ ಅಮೌಂಟ್ ಯಾವ್ದಾದ್ರು ಬಂತು ಅಂದರೆ, ನೀವು ಮತ್ತೆ ಆ ಬಂದಿರತಕ್ಕಂಥ ಅಮೌಂಟ್ನ ಡೈರೆಕ್ಟಾಗಿ ಲೋನ್ ಅಮೌಂಟ್ಗೆ ಕಟ್ಬೋದು. ಲೋನ್ ಅಮೌಂಟ್ಗೆ ಕಟ್ಟ ಕಟ್ಟಿದಾಗ ಅವ್ರೇನು ಮಾಡ್ತಾರೆ, ಜಾಸ್ತಿ ತಗೊಳ್ಳಲ್ಲ, ಕಟ್ ಆಫ್ ಇಂಟ್ರೆಸ್ಟ್ ಅಂತ ಮಾಡ್ತಾರಂತೆ. ಕಟ್ ಆಫ್ ಇಂಟ್ರೆಸ್ಟ್ ಅಂತ ಮಾಡ್ತಾರೆ. ಅಂದರೆ ಇಂಟ್ರೆಸ್ಟ್ ಎಲ್ಲ ಕಟ್ ಮಾಡಿ ನೀವು ಏನು ಅಮೌಂಟ್ ಕೊಟ್ಟಿರ್ತೀರ ಅದನ್ನು ಕಟ್ ಮಾಡಿ ಪೂರ್ತಿ ಲೆಸ್ ಮಾಡ್ತಾರೆ. ಎಷ್ಟು ನಿಮಗೆ ಲೆಸ್ ಬೇಕೋ ಅಷ್ಟು ಲೆಸ್ ಮಾಡ್ತಾರೆ. ಬಟ್ ಒಂದೇ ಒಂದು ಕಂಡೀಷನ್ ಇದ್ರಲ್ಲಿ ಏನಪ್ಪ ಅಂತಂದರೆ, ನೀವು ಒಂದು ವರ್ಷಗಳ ಕಾಲ ಲೋನ್ ಅಮೌಂಟ್ ಕಟ್ಟಿರಲೇಬೇಕು. ಅಂದರೆ ನೀವು ಲೋನ್ ಹಾಕ್ಸಿರ್ತೀರ, ಲೋನ್ ಹಾಕ್ಸಿ ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷ, ಒಂದು ವರ್ಷ ಟೈಮ್ ಬರುತ್ತೆ ಹನ್ನೆರಡು ತಿಂಗಳು. ಆ ಹನ್ನೆರಡು ತಿಂಗಳು ಒಳಗಡೆ ಒಳಗಡೆ ಆಗಲ್ಲ, ಹನ್ನೆರಡು ತಿಂಗಳು ಆದಮೇಲೆ ಈ ಪ್ರೊಸೀಜರು ಓಕೆ ಆಗುತ್ತೆ. ಯಾಕೆ ಅಂತಂದರೆ ಅವ್ರದ್ದು ಏನೋ ಅದು ರೂಲ್ಸ್ ಇರೋದು ಆ ಥರ ಅಂತೆ. ಫೈನಾನ್ಸ್ ಕಂಪ್ನಿ ಆಗ್ಬೋದು ಅಥವಾ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ ಆಗ್ಬೋದು, ನೀವೇನಾದರೂ ಲೋನ್ ತಗೊಂಡು ಲೋನ್ ತಗೊಂಡಾಗಿ ಹನ್ನೆರಡು ತಿಂಗಳು ಇ ಎಮ್ ಐನ ಪಾವಿ ಪಾವತಿ ಮಾಡಿರಬೇಕು. ಅಂದರೆ ಹನ್ನೆರಡು ತಿಂಗಳು ಇ ಎಮ್ ಐನ ನೀವು ಕಟ್ಟಿರಬೇಕು. ಹನ್ನೆರಡು ತಿಂಗಳು ಇ ಎಮ್ ಐ ಕಟ್ಟಾದಮೇಲೆ ನಿಮ್ಗೆ ಯಾವುದಾದ್ರೂ ಬೇರೆ ಅಮೌಂಟ್ ಯಾವುದಾದ್ರು ಬಂತು ಅಂದರೆ ಬಂದಾಗ ಬಂತು ಅಂತಂದರೆ ಮಧ್ಯದಲ್ಲೇ ನೀವು ಅಮೌಂಟ್ನ ಕಟ್ಟಿ ಪೂರ್ತಿ ಲೋನ್ನ ಕ್ಲಿಯರ್ ಮಾಡ್ಬೋದು. ಆವಾಗ ಕೆಲವರೊಂದು ಸಮಸ್ಯೆ ಹೇಳ್ತಾರೆ, ಏನಪ್ಪ ಅಂದರೆ ನನಗೂ ಅದು ಇತ್ತು, ಅದು ಯಾವ ಥರ ನಡೀತು ಅಂತ. ಬಟ್ ಇವಾಗ ಕ್ಲಿಯರ್ ಆಯಿತು. ಯಾಕಂದರೆ ನಾನು ಒಬ್ರನ್ನ ನೆನ್ನೆ ಕೇಳಿದೆ, ಹಾಗಾಗಿ ಈ ವಿಚಾರ ಹೇಳ್ತಾ ಇದ್ದೀನಿ.
ನಾನು ಪೂರ್ತಿ ಅವರು ಅಮೌಂಟ್ ಕಟ್ಟುವಾಗ ಅವರು ಪೂರ್ತಿ ಇಷ್ಟು ಲಕ್ಷ ರೂಪಾಯಿ ಅಂತ ಹಾಕಿರ್ತಾರೆ. ಈಗ ಈಗ ಏಳು ಲಕ್ಷ ನಾವು ತಗೊಂಡಿರ್ತೀವಿ ಅಂದರೆ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಎಲ್ಲ ಸೇರಿಸಿ ಹದಿನೈದು ವರ್ಷಕ್ಕೆ ಅಂತ ಇಟ್ಕೊಳ್ಳಿ, ಹದಿನೈದು ಇಪ್ಪತ್ತು ವರ್ಷಕ್ಕೆ ಹದಿನೈದು ಇಪ್ಪತ್ತು ವರ್ಷಕ್ಕೆ ಅವರು ಹದಿನಾಲ್ಕು ಲಕ್ಷ ಹಾಕಿರ್ತಾರೆ. ಎಷ್ಟು? ಹದಿನಾಲ್ಕು ಲಕ್ಷ ಹಾಕಿರ್ತಾರೆ. ಹದಿನಾಲ್ಕು ಲಕ್ಷ ಹಾಕಿದಾಗ ನಾವು ಒಂದು ವರ್ಷ ಕಟ್ಟಿರ್ತೀವಿ ಅಂತ ಇಟ್ಕೊಳ್ಳಿ, ಒಂದು ವರ್ಷ ಹನ್ನೆರಡು ತಿಂಗಳು ಇ ಎಮ್ ಐ ಕಟ್ಕೊಂಬಂದಿರ್ತೀವಿ, ಇನ್ನೂ ಒಂದಷ್ಟು ಅಮೌಂಟ್ ಮಿಕ್ಕಿರುತ್ತೆ. ನಾವು ಆಗ ಪೂರ್ತಿಯ ಮಿಕ್ಕಿರೋ ಅಮೌಂಟ್ನು ಹದಿನಾಲ್ಕು ಲಕ್ಷ ರೂಪಾಯಿಲಿ ಒಂದು ಎರಡು ಲಕ್ಷ ತೀರಿಸ್ತೀವಿ ಅಂದ್ಕೊಳ್ಳಿ, ಇನ್ನೂ ಹನ್ನೆರಡು ಲಕ್ಷ ರೂಪಾಯಿ ಕಟ್ಟಬೇಕಂತ ಈ ಥರ ಕೇಳಿದೆ. ಇಲ್ಲ ಇಲ್ಲ, ಅದು ಹನ್ನೆರಡು ಲಕ್ಷ ಆ ಥರ ಅಲ್ಲ, ಹನ್ನೆರಡು ಲಕ್ಷ ಕಟ್ಟಂಗಿಲ್ಲ. ಯಾಕೆಂದರೆ ಅವರು ಪೂರ್ತಿ ಹದಿನೈದು ವರ್ಷಕ್ಕೂ ಕೂಡ ಮಂತ್ಲಿ ಮಂತ್ಲಿ ಇಂಟ್ರೆಸ್ಟ್ನ ಸೇರಿಸಿ, ಅಂದರೆ ಬಡ್ಡಿನ ಸೇರಿಸಿ ಅವರು ಇ ಎಮ್ ಐನ ಹಾಕಿರ್ತಾರೆ. ನಾವು ಯಾವಾಗ ಬರೀ ಒಂದು ವರ್ಷ ಕಟ್ಟಿ ಮಿಕ್ಕಿದ ಅಮೌಂಟ್ನ ಪೂರ್ತಿ ಒಂದೇ ಸತಿ ಪೇಮೆಂಟ್ ಮಾಡ್ತೀವೋ ಆವಾಗ ಅದು ಯಾವ ಬಡ್ಡಿನೂ ಬರಲ್ಲ ನಮಗೆ, ಅವು ಯಾವ ಇಂಟ್ರೆಸ್ಟ್ನು ಕೂಡ ಹಾಕಲ್ಲ ಅವರು. ಇನ್ನೇನು ನಮಗೆ ಏನು ಲೋನ್ ಕೊಟ್ಟಿರ್ತಾರೆ ಅದರಲ್ಲಿ ಇನ್ನೆಷ್ಟು ಅಮೌಂಟ್ ಮಿಕ್ಕಿರುತ್ತೆ ಅದಕ್ಕೆ ಬಡ್ಡಿನ ಹಾಕಿ ಒಟ್ಟಿಗೆ ಕ್ಲಿಯರ್ ಮಾಡ್ಕೋತಾರೆ. ಬಟ್ ಹದಿನಾಲ್ಕು ಲಕ್ಷ ಕಟ್ಟ ಹಾಗಿಲ್ಲ. ಹಾಗಾಗಿ ಇದೊಂದು ವಿಚಾರ ಗೊತ್ತಾಯಿತು. ಆಮೇಲೆ ಇನ್ನೂ ಒಂದು ಕೆಲಸ ಮಾಡ್ಬೋದು ನೀವು. ಇನ್ನೂ ಒಂದು ಕೆಲಸ ಏನಪ್ಪ ಅಂತಂದರೆ, ನಿಮ್ಮ ಹತ್ರ ಆಲ್ರೆಡಿ ಈಗ ಏಳು ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ಇಟ್ಕೊಳ್ಳಿ. ಏಳು ಲಕ್ಷ ಒಂದು ಮನೆಗೆ ಫಿಕ್ಸ್ ಆಗೈತೆ ಅಂತ ಇಟ್ಕೊಳ್ಳಿ. ನಿಮಗೆ ಲೋ ಏಳು ಲಕ್ಷ ಮೂರು ಸಾವಿರ ರೂಪಾಯಿ ಕಟ್ಟಬೇಕು ಅಂತ ಬಂದೈತೆ ಅಂತ ಇಟ್ಕೊಂಡಾಗ ನಿಮ್ಮ ಹತ್ರ ಒಂದು ಐದು ಲಕ್ಷ ಇರುತ್ತೆ, ಇನ್ನೆರಡು ಲಕ್ಷ ರೂಪಾಯಿ ಇರಲ್ಲ. ಆವಾಗ ನೀವೇನು ಮಾಡ್ಬೋದು ಅಂದರೆ, ಕೆಲವೊಬ್ಬರು ಇದನ್ನು ಕೂಡ ಕೇಳಿದರು, ಹೆಂಗೆ ಇದು ಅಂತ ಅಂದ್ಬಿಟ್ಟು. ಆವಾಗ ಈಗ ನನಗೆ ಪರಿಚಯ ಇರೋರು ಇದ್ದಾರಲ್ಲ, ಅವರು ಇದೇ ರೀತಿ ಮಾಡ್ತಾಯಿದ್ದಾರೆ. ಅವ್ರ ತಾವು ಏನಪ್ಪ ಅಂದರೆ ಒಂದು ನಾಲ್ಕು ಲಕ್ಷ ರೂಪಾಯಿ ಇದೆ, ಅವರು ಏಳು ಲಕ್ಷ ಕಟ್ಟಬೇಕು, ಇನ್ನೂ ಮೂರು ಲಕ್ಷ ರೂಪಾಯಿ ಇಲ್ಲ, ಇನ್ನೂ ಮೂರು ಲಕ್ಷ ಇಲ್ಲ. ಈಗ ಅವ್ರು ಏನು ಮಾಡ್ತಾರೆ, ಅವ್ರು ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂದರೆ, ನಾಲ್ಕು ಲಕ್ಷ ರೂಪಾಯಿನ ಕ್ಯಾಶ್ ಕಟ್ಬಿಡ್ತಾರೆ. ಅವ್ರ ಹತ್ರ ಏನು ನಾಲ್ಕು ಲಕ್ಷ ಕ್ಯಾಶ್ ಇದೆಯೋ ಆ ನಾಲ್ಕು ಲಕ್ಷ ರೂಪಾಯಿ ಕ್ಯಾಶ್ನ ಟೋಟಲಾಗಿ ಕ್ಯಾಶ್ ಕಟ್ಬಿಡ್ತಾರೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ. ಇನ್ನೂ ಮಿಕ್ಕಂಥ ಮೂರು ಲಕ್ಷ ರೂಪಾಯಿನ ಬ್ಯಾಂಕ್ ಮುಖಾಂತರ ಅವರು ಲೋನ್ ಮಾಡ್ಕೋತಾ ಇದ್ದಾರೆ. ಇನ್ನು ಮೂರು ಲಕ್ಷ ರೂಪಾಯಿ ಯಾವ ಲೆಕ್ಕ ಅದು, ಇನ್ನೇನಿದ್ರು ಒಂದು ಮೂರ್ನಾಲ್ಕು ವರ್ಷದಲ್ಲೇ ತೀರೋಗುತ್ತೆ. ಅವರು ಒಂದು ಮಿನಿಮಮ್ ಒಂದು ಐದು ವರ್ಷ ಅಂತ ಹೇಳಿದ್ದಾರೆ. ಐದು ವರ್ಷಕ್ಕೆ ಹಾಕ್ಬಿಟ್ಟು ಇನ್ನು ಮೂರು ಲಕ್ಷ ರೂಪಾಯಿ ಏನಿದೆ ಅದನ್ನು ಐದು ವರ್ಷದ ಒಳಗಡೆ ಬಡ್ಡಿನ ಸೇರಿಸಿ, ಏನು ಮೂರು ಲಕ್ಷಕ್ಕೆ ಅಮ್ಮಮ್ಮ ಅಂದರೆ ಒಂದು ಲಕ್ಷ ರೂಪಾಯಿ ಬಡ್ಡಿ ಬೀಳ್ಬೋದೇನೋ ಅಷ್ಟೇ, ಒಂದು ಲಕ್ಷ ಬಡ್ಡಿ ಬೀಳ್ತದೆ, ನಾಲ್ಕು ಲಕ್ಷ ಆಗುತ್ತೆ ಐದು ವರ್ಷಕ್ಕೆ. ಅದನ್ನು ಸೇರಿಸಿ ಕಟ್ಟಿದ್ದಾರೆ ನೋಡಿ. ಈ ಥರ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಒಂದು ಅಮೌಂಟ್ ಇತ್ತು ಅಂದರೆ, ಅರ್ಧ ಅಮೌಂಟ್ ಇತ್ತು ಅಂದರೆ, ನೀವು ಒಂದು ಆರು ಲಕ್ಷ ರೂಪಾಯಿ ಅಥವಾ ಏಳು ಲಕ್ಷ ರೂಪಾಯಲ್ಲಿ ಒಂದು ಮೂರು ಲಕ್ಷನೋ ನಾಲ್ಕು ಲಕ್ಷನೋ ನಿಮ್ಮ ಹತ್ರ ದುಡ್ಡಿತ್ತು ಅಂತಂದರೆ ನೀವು ಕಟ್ಬಿಡಿ. ಯಾಕೆ ಅಂತಂದರೆ ಕಟ್ಬಿಟ್ರೆ ಇನ್ನೂ ಉತ್ತಮ, ನಿಮಗೇನೆ ಕಮ್ಮಿ ಆಗುತ್ತೆ. ಆಮೇಲೆ ಕಮ್ಮಿ ವರ್ಷಕ್ಕೂ ಕೂಡ ನೀವು ಇ ಎಮ್ ಐನ ಹಾಕಿಸ್ಕೊಬೋದು. ಈಗ ಹತ್ತು ವರ್ಷ ಹಾಕಿಸ್ಕೊಳ್ಳೋ ಬದಲು ನೀವು ಐದು ವರ್ಷ ಹಾಕಿಸ್ಕೊಬೋದು. ಐದು ವರ್ಷಕ್ಕೆ ಹಾಕಿಸ್ಕೊಂಡಾಗ ನಿಮಗೆ ಬಡ್ಡಿ ರೇಟು ಕೂಡ ತುಂಬ ಕಮ್ಮಿ ಬೀಳುತ್ತೆ, ಬಡ್ಡಿನೂ ಕಮ್ಮಿ ಬೀಳುತ್ತೆ, ಜೊತೆಗೆ ಅಮೌಂಟು ಕೂಡ ಇ ಎಮ್ ಐನೂ ಕೂಡ ತುಂಬ ಕಮ್ಮಿ ಆಗುತ್ತೆ. ಐದು ವರ್ಷಕ್ಕೆ ಬೇಗ ಮುಗಿದು ಹೋಗುತ್ತೆ ಇ ಎಮ್ ಐ. ಹಾಗಾಗಿ ನಿಮ್ಮ ಹತ್ರ ಏನಾದ್ರು ಅರ್ಧ ಅಮೌಂಟ್ ಇತ್ತು ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕಟ್ಬಿಡಿ ಆ ಕ್ಯಾಶ್ನ. ಇನ್ನು ಮಿಕ್ಕಿದಂಥ ಒಂದು ಮೂರು ಲಕ್ಷಕ್ಕೆ ನಾಲ್ಕು ಲಕ್ಷಕ್ಕೆ ಮತ್ತೆ ನೀವು ಲೋನ್ ಮಾಡ್ಸ್ಕೊಬೋದು. ಬಟ್ ಇದಕ್ಕೆ ಅಲ್ಲಿ ಫೈನಾನ್ಸ್ ಕಂಪ್ನಿ ಮತ್ತು ಬ್ಯಾಂಕುಗಳು ಎರಡೂ ಬಂದಿತ್ತು. ಅದ್ರಲ್ಲಿ ಕೇಳಿದಾಗ ಫೈನಾನ್ಸ್ ಕಂಪ್ನಿಯವರು ಇದಕ್ಕೆ ಒಪ್ಪಲಿಲ್ವಂತೆ. ಅಂದರೆ ಫೈನಾನ್ಸ್ ಕಂಪ್ನಿಯವ್ರು ನಾವು ಕೊಡಲ್ಲ ಸರ್ ಹತ್ರ ಹಾಫ್ ಅಮೌಂಟ ಕೊಟ್ಟರೆ ಫುಲ್ ಕೊಡ್ತೀವಿ, ಇಲ್ಲಾಂದ್ರೆ ಕೊಡಲ್ಲ ಅಂತ ಫೈನಾನ್ಸ್ ಕಂಪ್ನಿಯವ್ರು ಹೇಳಿದ್ರಂತೆ. ಬಟ್ ರಾಷ್ಟ್ರೀಕೃತ ಬ್ಯಾಂಕ್ ಅವರು ಅಂದರೆ I C I C I bank ಮತ್ತು ಆಕ್ಸಿಸ್ ಬ್ಯಾಂಕ್ ಬಂದಿತ್ತಂತೆ. ಈ ಬ್ಯಾಂಕ್ ಅವ್ರು ಹೇಳಿದಂತ ಕೊಡ್ತೀವಿ ಸರ್ ಅಂದ್ರಂತೆ. ನೀವು ಎಷ್ಟು ಕೋ ಕೇಳ್ತೀರಾ ಅಷ್ಟು ಲಕ್ಷನೇ ಕೊಡ್ತೀವಿ, ನೀವು ಮೂರು ಲಕ್ಷ ಕೇಳಿದ್ರೆ ಮೂರು ಲಕ್ಷ, ನಾಲ್ಕು ಲಕ್ಷ ಕೇಳಿದ್ರೆ ನಾಲ್ಕು ಲಕ್ಷ, ನೀವು ಎಷ್ಟು ಕೇಳ್ತೀರಾ ಅಷ್ಟು ಕೊಡ್ತೀವಿ, ಅಷ್ಟಕ್ಕೇ ಇ ಎಮ್ I ಹಾಕ್ತೀವಿ, ಅಷ್ಟಕ್ಕೇ ಬಡ್ಡಿ ಸೇರಿಸ್ತೀವಿ ಅಂತ ಹೇಳಿದ್ರಂತೆ ಬ್ಯಾಂಕ್ ಅವರು. ಇದು ಇನ್ನೂ ಉಂಟು ಮನೆ, ಯಾಕೆಂದರೆ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಬಡ್ಡಿನೂ ಕಮ್ಮಿ ಇರ್ತದೆ ಮತ್ತು ಅವ್ರು ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ಹಾಗಾಗಿ ನೋಡಿ ಈ ಥರ ಇದೆ ಆಪ್ಷನು ಇ ಎಮ್ ಐದು ಮತ್ತು ಲೋನ್ದು, ರಾಜೀವ್ ಗಾಂಧಿ ವಸತಿ ನಿಗಮದ ಲೋನ್ದು. ಹಾಗಾಗಿ ಇದೊಂದು ವೀಡಿಯೋ ಮಾಡಿದ್ದೀನಿ. ಹಾಗೆ ನನ್ನ Malavalli Manja YouTube channel subscribe ಮಾಡ್ಕೊಂಡು ಹಿಂಗೆ ವೀಡಿಯೋ ನೋಡ್ತಾ ಇರಿ. ಮುಂದಿನ ದಿನಗಳಲ್ಲಿ ಏನಾದ್ರು ವಿಚಾರ ಗೊತ್ತಾಯ್ತು ಅಂದರೆ ಹಿಂಗೆ ವೀಡಿಯೋ ಮಾಡೋಕ್ಕೆ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.